ಓಂ ನಮಃ ಪ್ರಣವಾರ್ಥಾಯ ಶುದ್ಧಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ಅತ್ಯಂತ ಬಾಲಂ ಅತಸೀ ಕುಸುಮ ಪ್ರಕಾಶಂ ದಿಗ್ವಾಸನಂ ಕನಕಭೂಷಣಭೂಷಿತಾಂಗಂ ವಿಸೃಸ್ತಕೇಶಂ ಅರುಣಾಧರಂ ಆಯತಾಕ್ಷಂ ಕೃಷ್ಣಂ ಸ್ಮರಾಮಿ ಮನಸಾವನೀತಹಸ್ತಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ujire ಶ್ರೀ ಜನಾರ್ದನ ದೇವಸ್ಥಾನ ಇದರ vijayagopura ದ shilanyasa ಕಾರ್ಯಕ್ರಮ ಇವತ್ತು ಸುಮುಹೂರ್ತದಲ್ಲಿ ಎಲ್ಲ ಗಣ್ಯರ ಉಪಸ್ಥಿತಿಯೊಂದಿಗೆ ಇವತ್ತು ನಡೀತಿದೆ. ಈಗಾಗಲೇ ಇದರ ಬಗ್ಗೆ ಪ್ರಾಸ್ತಾವಿಕವಾಗಿ ಇದರ ಅನುವಂಶಿಕ ಆಡಳಿತ ಮುಕ್ತೇಸರಾದಂಥ ಶ್ರೀ ಶರತ್ ಕೃಷ್ಣ ಪಡವೆಟ್ನಾಯರವರು ತಿಳಿಸಿದರು. ದೇವಾಲಯ ಅನ್ನೋದು ನಮ್ಮ ಊರಿನ ಸೌಂದರ್ಯವನ್ನು ಹೆಚ್ಚಿಸ್ತದೆ. ಒಂದು ಊರನ್ನು ನಾವು ಯಾವ ರೀತಿಯಲ್ಲಿ ಅದು ಪ್ರಗತಿ ಹೊಂದಿದೆ ಅನ್ನೋದನ್ನು ತಿಳ್ಕೊಳ್ಬೇಕಿದ್ರೆ ಆ ಊರಿನ ದೇವಾಲಯ ಮತ್ತು ಅದರ ಅಲ್ಲಿರುವಂತಹ ವಿದ್ಯಾಲಯಗಳನ್ನು ನೋಡಿದರೆ ನಮಗೆ ಅದು ಅರ್ಥ ಆಗ್ತದೆ. ಹಾಗಿರುವಾಗ ಒಂದು ದೇವಾಲಯದ ಸೌಂದರ್ಯವನ್ನು ಹೆಚ್ಚಿಸಲಿಕ್ಕೆ ಮುಖ್ಯವಾಗಿ ಒಂದು rajagopura ಅಲ್ಲಿ ನಿರ್ಮಾಣ ಆದರೆ ಆ ದೇವಾಲಯದ ಸೌಂದರ್ಯ ಕೂಡ ಹೆಚ್ಚುತ್ತದೆ. ಹಿರಿಯರು ದೇವಾಲಯವನ್ನು ನಮ್ಮ ದೇಹಕ್ಕೆ ಹೋಲಿಸಿಕೊಂಡಿದ್ದಾರೆ. ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ದೇವ ಸದಾಶಿವ ಅಂತ. ಹೇಗೆ ನಮ್ಮ ದೇಹದಲ್ಲಿ ಬೇರೆ ಬೇರೆ ಅಂಗಗಳಿವೆ, ಅದೇ ರೀತಿಯಲ್ಲಿ ದೇವಾಲಯದಲ್ಲಿ ಕೂಡ ಅದರದ್ದೇ ಅಂತಹ ಶಿಲ್ಪಶಾಸ್ತ್ರಕ್ಕೆ ಅನುಗುಣವಾಗಿ ಬೇರೆ ಬೇರೆ ಅಂಗಗಳು ನಿರ್ಮಾಣ ಆಗಿ ಅದು ಪರಿಪೂರ್ಣವಾಗ್ತದೆ. ಹಾಗಿರುವಾಗ ಒಂದು rajagopura ನಿರ್ಮಾಣ ಆದರೆ ಅದರ ಎಲ್ಲ ಅಂಗಗಳು ಕೂಡ ನಿರ್ಮಾಣಗೊಂಡು ಒಂದು ಪರಿಪೂರ್ಣವಾದಂತಹ ಒಂದು ವಾಸ್ತು ಅಲ್ಲಿ ನಿರ್ಮಾಣ ಆಗಲಿಕ್ಕೆ ಅದು ಕಾರಣ ಆಗ್ತದೆ. rajagopura ಅನ್ನೋದು ಬಹಳ ಮಹತ್ವವನ್ನು ಪಡೆದಂಥ ಒಂದು ನಿರ್ಮಾಣದ ಒಂದು ಅಂಗ ಒಂದು ದೇವಾಲಯದಲ್ಲಿ. ಕೆಲವೊಮ್ಮೆ ಎಲ್ರಿಗೂ ದೇವಾಲಯದ ಒಳಗೆ ಬಂದು ದೇವರ ದರ್ಶನ ಮಾಡಲಿಕ್ಕೆ ಕೆಲವೊಮ್ಮೆ ಕಷ್ಟ ಆದರೆ ಹೊರಗಿನಲೇ ಆ ರಾಜಗೋಪುರದ ಶಿಖರವನ್ನು ನೋಡಿ ಕೈ ಮುಗಿದು ಪ್ರಾರ್ಥನೆ ಮಾಡಿದರೂ ಕೂಡ ಅದು ದೇವರಿಗೆ ತಲುಪುತ್ತದೆ ಅನ್ನೋದು ನಮ್ಮ ನಂಬಿಕೆ. ಬಹಳಷ್ಟು ದೇವಾಲಯಗಳು ಈಗ ಸುಂದರವಾಗಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಅದರಲ್ಲಿ ujire ಯ ಶ್ರೀ ಜನಾರ್ದನ ಸ್ವಾಮಿ ದೇವಸ್ಥಾನ ದೇಶ ಅರಿಯಲ್ಪಡುವಂತಹ ಕ್ಷೇತ್ರ ಶ್ರೀ ಧರ್ಮಸ್ಥಳ ಕ್ಷೇತ್ರ. ಅದರ ಒಂದು ಹೆಬ್ಬಾಗಿಲಿನ ಥರದಲ್ಲಿ ನಮ್ಮ ಈ ujire ಪೇಟೆ ಇವತ್ತು ಕಂಗೊಳಿಸ್ತಾ ಇದೆ.
ಹಾಗಿರುವಾಗ ujire ಪೇಟೆಗೆ ಒಂದು ಕಳಶಪ್ರಾಯವಾಗಿ ಇವತ್ತು ಜನಾರ್ದನ ಸ್ವಾಮಿ ದೇವಸ್ಥಾನ ಇವತ್ತು ಇಲ್ಲಿ ಎಲ್ಲ ಭಕ್ತರ ಅಭೀಷ್ಟಗಳನ್ನು ಆ ಸ್ವಾಮಿ ನೆರವೇರಿಸ್ತಾ ಇದ್ದಾನೆ. ಅಂತಹ ದೇವಸ್ಥಾನದಲ್ಲಿ ಅದಕ್ಕೆ ಭೂಷಣಪ್ರಾಯವಾಗಿ ಇವತ್ತು ಇಂತಹ ಒಂದು ಸುಂದರವಾದಂಥ ಒಂದು rajagopura ನಿರ್ಮಾಣ ಆಗ್ತಾ ಇರೋದು ನಮಗೆಲ್ಲ ಆಸ್ತಿಕ ಬಂಧುಗಳಿಗೆ, ದೇವಾಲಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಭಕ್ತ ವರ್ಗದವರಿಗೆ ಅದೊಂದು ಸಂತೋಷದ ಸಂಗತಿ. ಅದರೊಂದಿಗೆ ಈಗ ಪಡವೆಟ್ನಾಯರು ಇಲ್ಲಿ ನೂತನ ಬ್ರಹ್ಮರಥ ಕೂಡ ನಿರ್ಮಾಣ ಆಗ್ತದೆ ಅನ್ನೋದಾಗಿ ಅದನ್ನು ಈ ಸಭೆಯಲ್ಲಿ ಉದ್ಘೋಷಿಸಿದರು. ಒಂದು ದೇವಾಲಯದಲ್ಲಿ rajagopura, ಅದರೊಂದಿಗೆ ಒಂದು ಬ್ರಹ್ಮರಥ ನಿರ್ಮಾಣ ಆಗ್ತದೆ ಅಂದರೆ ಆ ದೇವಾಲಯಕ್ಕೆ ಸಂಬಂಧಪಟ್ಟಂತಹ ಭಕ್ತರ ಆ ಬದ್ಧತೆ, ಆ ದೇವಾಲಯದ ನಿಷ್ಠೆ ಎಷ್ಟಿರ್ಬೋದು ಅನ್ನೋದಾಗಿ ನಾವು ಇದರಿಂದ ನಾವು ಊಹಿಸಬೇಕು ಊಹಿಸಬೇಕಾಗ್ತದೆ. ಹಿಂದೂ ಧರ್ಮದಲ್ಲಿ ಅಂತಹ ಒಂದು ಅಚಲವಾದಂತಹ ಒಂದು ನಿಷ್ಠೆ ನಮ್ಮ ದೇವಾಲಯಗಳ ಬಗ್ಗೆ ಇರುವುದನ್ನು ನಾವು ಕಾಣ್ತೇವೆ. ಯಾವುದೇ ನಮ್ಮ ಆರಾಧನಾ ಕೇಂದ್ರಗಳು ಅದು ಸುಸ್ಥಿತಿಯಲ್ಲಿಲ್ಲದಾಗ, ಅದು ಜೀರ್ಣೋದ್ಧಾರಕ್ಕೆ ಅಣಿಯಾದಾಗ, ಅಲ್ಲಿ ಅಭಿವೃದ್ಧಿ ಕಾರ್ಯಗಳು ನೆರವೇರಬೇಕು ಅನ್ನೋದಾಗ ಎಲ್ಲ ಭಕ್ತ ಬಂಧುಗಳು ಕೂಡ ಅವರವರ ಕಷ್ಟವನ್ನು ಮರೆತು ತಮ್ಮಿಂದ ಆಗುವಂತಹ ಮಿತಿಯಲ್ಲಿ ತಮ್ಮ ವ್ಯವಸ್ಥೆಯಲ್ಲಿ ಅದರ ಜೀರ್ಣೋದ್ಧಾರಕ್ಕೆ ಇರ್ಬೋದು, ಅದರ ಅಭಿವೃದ್ಧಿ ಕಾರ್ಯಕ್ಕಿರ್ಬೋದು ನಮ್ಮನ್ನು ತೊಡಗಿಸಿಕೊಳ್ತೇವೆ. ನಾವು ನಮ್ಮ ಕಷ್ಟಗಳನ್ನು ನಾವು ಕೂಡ ನಾವು ಆ ಸಂದರ್ಭದಲ್ಲಿ ಪರಿಗಣಿಸಲಿಕ್ಕೆ ನಾವು ಹೋಗುವುದಿಲ್ಲ. ಆ ಕಾರಣದಿಂದ ಇವತ್ತು ಬಹಳಷ್ಟು ನಮ್ಮ ದೇವಾಲಯಗಳು ಜೀರ್ಣೋದ್ಧಾರಗೊಂಡು ಇವತ್ತು ಮತ್ತೆ ಅದರ ಹಿಂದಿನ ವೈಭವವನ್ನು ಕಾಣ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಮುಖ್ಯವಾಗಿ ದೇವಾಲಯಗಳಿರುವಂತಹ ಯಾವುದೇ ನಿರ್ಮಾಣ ವ್ಯವಸ್ಥೆ ಇರ್ಬೋದು, ದೇವರಿಗೆ ಬೇಕಾಗಿ ಮಾಡೋದಲ್ಲ. ಯಾಕಂದರೆ ದೇವರು ಅವನು ನಿರ್ವಿಕಾರ, ಸರ್ವಾಂತರ್ಯಾಮಿ, ಆ ರೀತಿಯಾಗಿ ನಾವು ಅವನನ್ನು ಕೊಂಡಾಡ್ತೇವೆ. ಹಾಗಿರುವಾಗ ಇಂತಹ ವ್ಯವಸ್ಥೆಗಳಲ್ಲಿ ಯಾಕೆ ನಮಗೆ ದೇವಸ್ಥಾನದಲ್ಲಿ ಬಂದು ದೇವರನ್ನು ಕಾಣಲಿಕ್ಕಿರುವಂತಹ ನಮ್ಮ ಭಾವನೆಗೆ ನಿಲುಕಲಿಕ್ಕೆ ಬೇಕಾಗಿ ಈ ವ್ಯವಸ್ಥೆಗಳನ್ನು ನಾವು ಮಾಡ್ತೇವೆ. ಅಂತಹ ವ್ಯವಸ್ಥೆಗಳು ಪರಿಪೂರ್ಣವಾದಾಗ ಎಲ್ಲ ಭಕ್ತರಿಗೂ ಕೂಡ ಸುಲಭದಲ್ಲಿ ದೇವರನ್ನು ಭಜಿಸಲಿಕ್ಕೆ, ದೇವರನ್ನು ಸಾಕ್ಷಾತ್ಕಾರಗೊಳಿಸಲಿಕ್ಕೆ ಅದು ಸಾಧ್ಯವಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಬಹಳಷ್ಟು ನಮ್ಮ ದೇವಸ್ಥಾನಗಳು ಕೂಡ ಇನ್ನೂ ಕೂಡ ಜೀರ್ಣೋದ್ಧಾರಗೊಳ್ಳುವಂತಹ ಅನಿವಾರ್ಯತೆ ಕೂಡ ನಮ್ಮ ಸಮಾಜದಲ್ಲಿ ಇವತ್ತು ಕಾಣ್ತಾ ಇದೆ. ಮುಖ್ಯವಾಗಿ ಈ ಪರಿಸರದಲ್ಲಿ ಧರ್ಮಸ್ಥಳ ಕ್ಷೇತ್ರ ಇವತ್ತು ಆ ಮಟ್ಟದಲ್ಲಿ ಅದು ಬೆಳೆದು ನಿಂತಿರುವ ಕಾರಣ ರಾಜ್ಯದಲ್ಲಿರ್ಬೋದು ಅಥವಾ ದೇಶದಲ್ಲಿರ್ಬೋದು ಒಂದು ಧಾರ್ಮಿಕ ಜಾಗೃತಿ ಉಂಟಾಗಲಿಕ್ಕೆ ಅದು ಕಾರಣ ಆಗಿದೆ. ಅದರೊಂದಿಗೆ ಈ ಜನಾರ್ದನ ಸ್ವಾಮಿ ದೇವಸ್ಥಾನ ಹಿರಿಯರಾದಂತಹ ವಿಜಯರಾಘವ ಪಡ್ವೆಟ್ನಾಯರು ಇಲ್ಲಿ ಇದರ ಆಡಳಿತ ಮುಖ್ಯಸ್ಥರಾಗಿರುವ ಕಾಲದಲ್ಲಿ ಬಹಳಷ್ಟು ಅಭಿವೃದ್ಧಿಗೊಂಡು ಅದು ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ಸಾಮಾಜಿಕವಾಗಿ ಸಮಾಜದೊಂದಿಗೆ ತೆರೆದುಕೊಂಡಂತಹ ಒಂದು ಧಾರ್ಮಿಕ ಕ್ಷೇತ್ರ.
ನಾವು ಯಾವತ್ತೂ ನೋಡ್ತೇವೆ, ಉಜಿರೆಯಲ್ಲಿರುವಂತಹ ಯಾವುದೇ ಸಾಮಾಜಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಅದು ಮೊದಲಾಗಿ ಅದು ಆಗೋದು ujire janardhana swami ದೇವಸ್ಥಾನದಲ್ಲಿ. ಆ ಮಟ್ಟದಲ್ಲಿ ಧಾರ್ಮಿಕತೆಯೊಂದಿಗೆ ಸಾಮಾಜಿಕ ಕಳ ಕಳವಳಿಯನ್ನು ಕೂಡ ಬೆಳೆಸಿಕೊಂಡು ಬಂದಂಥ ಒಂದು ಸಂಸ್ಥೆ ಇದು. ಇವತ್ತು ಇದರ ಮುಂದುವರಿದ ಭಾಗವಾಗಿ ಇದರ ಆಡಳಿತ ಮುಖ್ಯಸ್ಥರಾಗಿ ಅವರ ಸುಪುತ್ರ ಅಂತ ಶ್ರೀ ಶರತ್ಕೃಷ್ಣ ಪಡ್ವೆಟ್ನಾಯ್ ಅವರು ಈಗ ಇದರ ಎಲ್ಲ ಆಗುಹೋಗುಗಳನ್ನು ನೋಡ್ತಾ ಇದ್ದಾರೆ. ಏನು ತಂದೆಯವರು ಹಾಕಿಕೊಟ್ಟಂತಹ ದಾರಿ ಇದೆ, ಅವರು ತೋರಿಸಿಕೊಟ್ಟಂತಹ ಏನು ಆದರ್ಶಗಳಿವೆ, ಅದನ್ನು ಕೂಡ ಮೈಗೂಡಿಸಿಕೊಂಡು ಇವತ್ತು ಮತ್ತೆ ದೇವಾಲಯವನ್ನು ಇನ್ನಷ್ಟು ಅಭಿವೃದ್ಧಿಗೊಳಿಸುವಂಥ ಒಂದು ಪಣವನ್ನು ಅವರು ತೊಟ್ಟಿದ್ದಾರೆ. ಈಗಾಗಲೇ ಅವರ ಬಗ್ಗೆ ಕೂಡ ಸ್ವಾಗತ ನಿರೂಪಣೆಯಲ್ಲಿ ಅವರು ಹೇಳಿದರು. ಆ ರೀತಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ತಂದೆಯವರ ದಾರಿಯಲ್ಲಿ ತಂದೆಯವರ ನೆನಪನ್ನು ಸದಾ ಎಲ್ಲ ಜನಗಳು ಕೂಡ ಮಾಡಿಕೊಳ್ಳಬೇಕು ಅನ್ನೋ ಒಂದು ದೃಷ್ಟಿಯನ್ನು ಕೂಡ ಇಟ್ಕೊಂಡು ಅವರ ಹೆಸರಿನಲ್ಲಿ ಇವತ್ತು vijayagopura ಅನ್ನುವಂಥ ಒಂದು ಹೆಸರಿನಲ್ಲಿ rajagopura ಇವತ್ತು ಇಲ್ಲಿ ಅನಾವರಣಗೊಳ್ತಾ ಇದೆ. ಏನು ಇವತ್ತು shilanyasa ಶಿಲಾನ್ಯಾಸಗೊಂಡಂತಹ ಈ rajagopura ಅವರು ಎಣಿಸಿದಂತಹ ಯಾವ ಅವಧಿ ಇದೆ ಅದಕ್ಕಿಂತಲೂ ಮುಂಚಿತವಾಗಿ ಅದು ನಿರ್ಮಾಣಗೊಳ್ಳಿ, ಅದಕ್ಕಾಗಿ ಅವರು ನಂಬಿದಂತಹ ಎಲ್ಲ ದೈವ ದೇವರುಗಳ ಕೃಪೆಯಲ್ಲಿ ಮತ್ತು ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಅವರ ಅನುಗ್ರಹವನ್ನು ಕೂಡ ಈ ಸಂದರ್ಭದಲ್ಲಿ ಕಾಂಕ್ಷಿಸ್ತಾ ಇದ್ದೇವೆ. ಮುಖ್ಯವಾಗಿ ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಆಪ್ತರಾದಂತಹ ಶ್ರೀ ಹರ್ಷೇಂದ್ರ ಕುಮಾರ್ ಅವರು ಉಪಸ್ಥಿತರಿರುವುದು ನಮಗೆ ಬಹಳ ಸಂತೋಷವನ್ನು ಕೂಡ ತಂದಿದೆ. ಆಧುನಿಕ ಧರ್ಮಸ್ಥಳದ ಹರಿಕಾರ ಅಂತ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಹಿಂದೆ ಈ ಎಲ್ಲ ಅಭಿವೃದ್ಧಿಗಳ ಒಂದು ಸೂತ್ರಧಾರರಾಗಿ ಇವತ್ತು ಇರುವವರು ಡಿ ಹರ್ಷೇಂದ್ರ ಕುಮಾರ್ ಅವರು. ಅವರು ನಮಗೂ ಬಹಳ ಆತ್ಮೀಯರು. ಎಡನೀರು ಮಠಕ್ಕೆ ಬಹಳ ನಿಕಟವಾದಂಥ ಒಂದು ಸಂಪರ್ಕವನ್ನು ಹಿಂದಿನ ಗುರುಗಳ ಕಾಲದಿಂದಲೇ ಇರಿಸಿಕೊಂಡವರು ಇವತ್ತು ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ನಮ್ಮ ಆತ್ಮೀಯ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇವೆ. ಅಧ್ಯಕ್ಷರಾಗಿ ಶ್ರೀ ಶಶಿಧರ್ ಶೆಟ್ಟಿ ಬರೋಡ ಅವರು ಈಗಾಗಲೇ ಭಟ್ಭಟ್ನಾಯರ್ ಅವರ ಮಾತಿನಲ್ಲಿ ಹೇಳಿದರು. ವ್ಯವಹಾರ ನಿಮಿತ್ತ ಅವರು ಹೊರ ನಾಡಿಗೆ ಹೋಗಿ ಇವತ್ತು ಬಹಳಷ್ಟು ದೊಡ್ಡ ಉದ್ಯಮವಾಗಿ ಬೆಳೆದು ಉದ್ಯಮಿಯಾಗಿ ಬೆಳೆದು ಅಷ್ಟು ಮಟ್ಟವನ್ನು ತಲುಪಿದರೂ ಕೂಡ ತಮ್ಮ ಊರಿನ ಬಗ್ಗೆ ಬಹಳಷ್ಟು ಕಾಳಜಿಯನ್ನು ಹೊಂದಿಕೊಂಡು ಊರಿನಲ್ಲಿ ಆಗುವಂಥ ಮತ್ತು ಊರಿನ ಹೊರಗಾಗುವಂಥ ಎಲ್ಲ ಧಾರ್ಮಿಕ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಕೂಡ ತಮ್ಮದೇ ಆದಂತಹ ಒಂದು ದೇಣಿಗೆಯನ್ನು ನೀಡುವ ಮೂಲಕ ಈ ಪ್ರದೇಶದಲ್ಲಿ ಗುರುತಿಸಿಕೊಂಡವರು. ಅವರು ಇದರ ಸಮಿತಿಯ ಅಧ್ಯಕ್ಷರಾಗಿರುವುದು ಖಂಡಿತವಾಗಿಯೂ ಇದು ಪೂರ್ಣಗೊಳ್ಳಲಿಕ್ಕೆ ಅದು ಕೂಡ ಒಂದು ಕಾರಣವಾಗ್ತದೆ ಅನ್ನುವಂಥ ಒಂದು ನಮ್ಮ ವಿಶ್ವಾಸವನ್ನು ಕೂಡ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ವೇದಿಕೆಯಲ್ಲಿ ಸಜ್ಜನ ರಾಜಕಾರಣಿಗಳಾದಂತಹ ಶ್ರೀ ಹರೀಶ್ ಪೂಂಜಾ ಅವರು, ಬಹಳಷ್ಟು ಆತ್ಮೀಯರು, ನಮ್ಮ ಎಲ್ಲ ಚಾತುರ್ಮಾಸ ಕಾರ್ಯಕ್ರಮಗಳಿಗೆ ಕೂಡ ತಪ್ಪದೆ ಮಠಕ್ಕೆ ಬಂದು ಭೇಟಿ ನೀಡಿ ಹೋಗುವವರು. ಅವರು ಈ ಕ್ಷೇತ್ರದ ಶಾಸಕರಾಗಿ ಬಹಳಷ್ಟು ಜನಪ್ರಿಯರಾಗಿ ಇಲ್ಲಿ ಗುರುತಿಸಿಕೊಂಡವರು. ಅವರು ಇಲ್ಲಿ ಉಪಸ್ಥಿತಿದ್ದಾರೆ. ಅವರಿಗೂ ನಮ್ಮ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇವೆ. ಮುಖ್ಯವಾಗಿ ಈ ದೇವಸ್ಥಾನದ ಜವಾಬ್ದಾರಿಯನ್ನು ಹೊತ್ತು ಇವತ್ತು ಇಂತಹ ಅಭಿವೃದ್ಧಿ ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಂತಹ ಶರತ್ ಕೃಷ್ಣ ಪಡವೆಟ್ನಾಯರವರು, ಅವರಿಗೆ ಈ ದೇವಸ್ಥಾನವನ್ನು ಇನ್ನಷ್ಟು ಅಭಿವೃದ್ಧಿಪಡಿಸುವಂಥ ಶಕ್ತಿಯನ್ನು ಪರಮಾತ್ಮ ನೀಡಲಿ, ಇನ್ನಷ್ಟು ಅಭಿವೃದ್ಧಿಗಳು ಈ ದೇವಾಲಯದಲ್ಲಿ ಆಗಲಿ ಅನ್ನೋದಾಗಿ ಕೂಡ ಈ ಸುಮುಹೂರ್ತದಲ್ಲಿ ಶ್ರೀದೇವರಲ್ಲಿ ಪ್ರಾರ್ಥಿಸ್ತಾ, ಬಂದಂತಹ ಎಲ್ಲ ಭಕ್ತ ಬಂಧುಗಳಿಗೆ, ಈ ಕಾರ್ಯಕ್ರಮದಲ್ಲಿ ತೊಡಗಿಕೊಂಡಂತಹ, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ತೊಡಗಿಕೊಂಡಂತಹ ಎಲ್ಲ ದಾನಿಗಳಿಗೆ, ಸೇವಾ ಮನೋಭಾವವುಳ್ಳ ಭಕ್ತರಿಗೆ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಹಾಗೂ ಸ್ಥಳದಲ್ಲಿ ನೆಲೆಯಾದಂತಹ ಜನಾರ್ದನ ಸ್ವಾಮಿ ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಿ ಹರಸಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ಪ್ರಾರ್ಥಿಸ್ತಾ, ಮತ್ತೊಮ್ಮೆ ಏನು ಕೈಗೊಂಡಂತಹ ಈ ಕಾರ್ಯ ಇದೆ, ಶೀಘ್ರವಾಗಿ ಅವಧಿಗೆ ಮುಂಚಿತವಾಗಿ ಅದು ನಿರ್ಮಾಣಗೊಳ್ಳಿ, ಅದಕ್ಕಾಗಿ ಎಲ್ರಿಗೂ ಆ ಶಕ್ತಿಯನ್ನು ಭಗವಂತ ನೀಡಲಿ ಅನ್ನೋದಾಗಿ ದೇವರಲ್ಲಿ ಅನುಗ್ರಹವನ್ನು ಕಾಂಕ್ಷಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.